ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಅಂಬಿಗರ ಚೌಡಯ್ಯನವರು ಹನ್ನೆರಡನೆಯ ಶತಮಾನದ ಬಸವಣ್ಣನವರ ಅನುಯಾಯಿ ಶರಣ. ಸಾವಿರಾರು ವರ್ಷಗಳಿಂದ ಧರ್ಮ ದೇವರುಗಳ ಬಗೆಗಿನ ಜನ ಸಮೂಹದಲ್ಲಿದ್ದ ಮೂಢನಂಬಿಕೆಗಳನ್ನೆಲ್ಲ ಗುರು ಬಸವಣ್ಣನವರೊಂದಿಗೆ ಅಂಬಿಗರ ಚೌಡಯ್ಯ ಹೊಡೆದೋಡಿಸುತ್ತಲೇ ವಿಚಾರಪರವಾದ ವಾಸ್ತವವಾದ ಅಂಶಗಳನ್ನ ಜನಮನದಲ್ಲಿ ಮೂಡಿಸಿದರು. ಧರ್ಮ ದೇವರು ಕೇವಲ ಶ್ರೀಮಂತರ ಸೊತ್ತಾಗಿದ್ದ ಅಂದಿನ ಸಂದರ್ಭದಲ್ಲಿ ಪೂಜೆ ಮೋಕ್ಷ ಕೇವಲ ನೇಮವಂತರ ಬ್ರಾಹ್ಮಣರ ಗುತ್ತಿಗೆಯಾಗಿದ್ದ ಸಮಯದಲ್ಲಿ ಭಾಷ್ಯಕಾರರು ಹೇಳಿದ್ದೇ ಸರಿ ಎನ್ನುವ ವ್ಯವಸ್ಥೆಯಲ್ಲಿ ಚೌಡಯ್ಯ ಈ ಮೂವರನ್ನು ಕ್ರೂರ ಕರ್ಮಿಗಳೆಂದು, ಸಂದೇಹಿಗಳೆಂದು ಕಟುವಾಗಿ ಟೀಕಿಸುವುದರ ಮೂಲಕ ಇವರು ಹೋದ ದಾರಿಯಲ್ಲಿ ಯಾರೂ ಹೋಗಬಾರದೆಂದು ಸ್ಪಷ್ಟಪಡಿಸಿದ್ದಾರೆ. ಅಂತಹ ಒಂದು ಇವರ ವಚನಗಳು ತುಂಬ ಖಾರವಾಗಿದೆ. ಅವರ ಆತ್ಮಬಲವನ್ನು ಹಾಗೂ ಸತ್ಯವನ್ನ ಪ್ರತಿಪಾದಿಸುವಲ್ಲಿ ಹೊಂದಿದ್ದ ಧೈರ್ಯವನ್ನ ಇವರ ವಚನಗಳ ಮುಖಾಂತರ ನಾವು ನೋಡ್ಬೋದಾಗಿದೆ. ಅಂತಹ ಒಂದು ವಚನ ಮತ್ತು ವಚನದ ಭಾವಾರ್ಥವನ್ನ ನೋಡೋಣ ಸ್ನೇಹಿತರೆ ಇವತ್ತಿನ ಒಂದು ವಿಡಿಯೋದಲ್ಲಿ. ಹನ್ನೆರಡನೆಯ ಶತಮಾನದಲ್ಲಿ ಕಲ್ಯಾಣದ ಶಿವಶರಣರ ಮಧ್ಯದಲ್ಲಿ ಪ್ರಜ್ವಲವಾಗಿ ಬೆಳಗಿದ ಶರಣನೆಂದರೆ ಅಂಬಿಗರ ಚೌಡಯ್ಯ. ಮಾತು ಕಟುವಾದರೂ ದಿಟ್ಟತನವನ್ನೇ ನುಡಿದು ದಿಟ್ಟ ನೀತ ನುಡಿದಂತೆ ನಡೆದವನು, ನಡೆದಂತೆ ನುಡಿದವನು ಅಂಬಿಗರ ಚೌಡಯ್ಯ. ನಿಜಾರ್ಥದಲ್ಲಿ ಒಬ್ಬ ಬಂಡುಕೋರ ಕ್ರಾಂತಿಕಾರಿ ಶರಣ, ನಿಷ್ಠುರ ಮನುಷ್ಯ. ಎಲ್ಲ ಶರಣರಂತೆ ಈತ ಕಾಯಕಯೋಗಿ, ದೋಣಿ ನಡೆಸುವುದು ಅವನ ಕಾಯಕ. ಅಂಬಿಗ ಎಂದರೆ ಯಾರು? ಅವರ ವಚನದ ಒಂದರಲ್ಲಿ ಹೀಗೆ ಹೇಳ್ತಾರೆ. ಅಂಬಿಗ ಎಂದರೆ ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದಿರಿ, ನಂಬಿದರೆ ಒಂದೇ ಹುಟ್ಟಿನಲ್ಲಿ ಕಡೆಯ ಹಾಯಿಸುವವ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರೆ. ಈತ ಒಬ್ಬ ಒಳ್ಳೆಯ ವಚನಕಾರ. ಸುಮಾರು ಇವರ ಒಂದು ಏಳುನೂರ ಎಪ್ಪತ್ತೆಂಟು ವಚನಗಳು ದೊರಕಿವೆ. ವಚನಾಂಕಿತವನ್ನ ತನ್ನ ಹೆಸರಿನಲ್ಲಿಯೇ ಬಳಸಿದ್ದಾರೆ ಅಂಬಿಗರ ಚೌಡಯ್ಯ. ಪರಿಣಾಮ ಬೀರುವಂತೆ ರಚಿಸಿರುವ ಅವರ ವಚನಗಳಲ್ಲಿ ಆಳವಾದ ಅನುಭವ, ಸಾಮಾಜಿಕ ಪ್ರಜ್ಞೆ ಎದ್ದು ಕಾಣುತ್ತದೆ. ಇವರ ಜನ್ಮಸ್ಥಳ ಗುಲ್ಬರ್ಗಾ ಜಿಲ್ಲೆಯ ಫಜಲ್ಪುರ ತಾಲೂಕಿನ ಚೌಡದಾನಪುರವೆಂದು ಸಂಶೋಧಕರು ಹೇಳಿದ್ದಾರೆ. ಅಂಬಿಗರ ಚೌಡಯ್ಯ ವಿಚಾರವಂತ, ಹಿರಿಯರು ಹೇಳಿದ್ದಾರೆಂದು ಯಾವುದೇ ಒಂದು ತತ್ವವನ್ನು ಕುರುಡಾಗಿ ಅನುಸರಿಸುತ್ತಿರಲಿಲ್ಲ. ದಾಕ್ಷಿಣ್ಯವಿಲ್ಲದೆ ಚರ್ಚೆ ಮಾಡಿ ಮನಸ್ಸು ಒಪ್ಪಿದರೆ ಮಾತ್ರ ಅಂಗೀಕರಿಸುತ್ತಿದ್ದರು. ಅಂಬಿಗರ ಚೌಡಯ್ಯ ಏಕದೇವೋಪಾಸಕರು, ಇಷ್ಟಲಿಂಗ ಆರಾಧಕರು. ದೇವಾಲಯ ಗುಡಿ ಗುಂಡಾರ ವಿರೋಧಿಯಾದ ಇಷ್ಟಲಿಂಗ ಪೂಜೆ ಪ್ರತಿಯೊಬ್ಬರೂ ಮಾಡಬೇಕು, ಇಲ್ಲಿ ಯಾವ ಭೇದ ಭಾವ ಇಲ್ಲ, ದೇಹವನ್ನೇ ದೇವಾಲಯವನ್ನಾಗಿಸಿಕೊಳ್ಳಲು ಅದು ಸಾಧನ ಅಂತ ಹೇಳಿದರು. ಇಷ್ಟಲಿಂಗವನ್ನು ಪೂಜಿಸಿ ಬೆಟ್ಟದ ಲಿಂಗವನ್ನ ಅಂದರೆ ಸ್ಥಾವರ ಲಿಂಗಕ್ಕೆ ಹೋಗಿ ಬೀಳುವ ಮೂಢರನ್ನ ಕಂಡು ಚೌಡಯ್ಯ ಹೀಗೆ ಹೇಳ್ತಾರೆ. ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟಲಿಂಗಕ್ಕೆ ಹೋಗಿ ಅಡಿಮೇಲಾಗಿ ಬೀಳುವ ಲೊಟ್ಟೆ ಮೂಳರ ಕಂಡೆಡೆ ಗಟ್ಟಿ ಪಾದರಕ್ಷೆಯ ತೆಗೆದುಕೊಂಡು ಲೊಟ ಲೊಟನೆ ಒಡೆಯೆಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರೆ. ಸಮಾಜದಲ್ಲಿದ್ದ ತಾರತಮ್ಯ ನೀತಿಯ ವಿರುದ್ಧ ಹೋರಾಡಿ ಹೊಸ ವ್ಯವಸ್ಥೆಯ ಒಂದು ಸಿದ್ಧಾಂತವನ್ನ ನೆಲೆಗಟ್ಟನ್ನ ಭದ್ರಗೊಳಿಸಿದ ಅಂಬಿಗರ ಚೌಡಯ್ಯನವರು ನಿಜ ಶರಣನು. ಸಮಾಜದ ಅನಾಚಾರ, ಅತ್ಯಾಚಾರ, ಡಂಬಾಚಾರಗಳನ್ನು ನಿರ್ಭೀತಿಯಿಂದ ಕಟುವಾಗಿ ಟೀಕಿಸಿದವನು. ತನ್ನ ವಚನಗಳನ್ನು ವೈಚಾರಿಕವಾಗಿ ನಿರೂಪಿಸಿ ಮಹಾಮಾನವತಾವಾದಿಯಾಗಿದ್ದಾರೆ. ಇಂತಹ ಒಂದು ನಿಜ ಶರಣ, ದಿಟ್ಟ ಶರಣರ ಒಂದು ವಚನ ಮತ್ತು ಭಾವಾರ್ಥವನ್ನು ನೋಡೋಣ. ಅರಿವಿನರಿದಲ್ಲಿ ತಾನೆನ್ನದೆ ಇದಿರೆನ್ನದೆ ಮತ್ತೇನೆನ್ನುವ ಸಂಪಾದಿಸದೆ ಅರುಣನ ಕಿರಣದಲ್ಲಿ ಅರತ ಸಾರದಂತೆ ಕಾದ ಅಂಚಿನ ಮೇಲೆ ಬಿಟ್ಟ ನೀರಿನಂತೆ ಬದಿರನ ಕಾವ್ಯದಂತೆ ಚದುರನ ಒಳ್ಪಿನಂತೆ ತಲೆದೋರದೆ ನಿಂದಾತ ನಡಿಗೆ ಎರಗುನೆಂದಾತ ಅಂಬಿಗರ ಚೌಡಯ್ಯ. ಅಂತಂದ್ರೆ ಪರಿಪೂರ್ಣನಾದ ವ್ಯಕ್ತಿ ಹೇಗಿರ್ತಾನೆ ಎಂಬುದನ್ನು ಅಂಬಿಗರ ಚೌಡಯ್ಯ ಈ ವಚನದ ಮುಖಾಂತರ ಕೆಲವು ಉದಾಹರಣೆಗಳ ಮುಖಾಂತರ ಈ ವಚನದಲ್ಲಿ ವಿವರಿಸಿದ್ದಾರೆ. ಯಾರು ಅರಿವನ್ನ ಪಡೆದುಕೊಂಡಿದ್ದಾನೆಯೋ ಅವನು ಪರಿಪೂರ್ಣ ವ್ಯಕ್ತಿ ಎನಿಸಿಕೊಳ್ಳುತ್ತಾನೆ. ಅಂತಹವನಲ್ಲಿ ತಾನು ತನ್ನದು ಎಂಬ ಅಹಂಕಾರ ಭಾವವೇ ಇರುವುದಿಲ್ಲ, ಅಥವಾ ಅನ್ಯ ವಿಷಯಗಳನ್ನು ವಿರೋಧಿಸಿ ತನ್ನ ವಿಚಾರಗಳೇ ಶ್ರೇಷ್ಠವೆಂದು ಸಾಧಿಸುವ ಹಠವೂ ಇರುವುದಿಲ್ಲ. ತಾನು ತನಗಾಗಿ ಇನ್ನಷ್ಟನ್ನು ಸಂಪಾದಿಸಬೇಕು, ಸಾಧಿಸಬೇಕು ಎಂಬ ಸ್ವಾರ್ಥ ಮನೋಭಾವವೂ ಕೂಡ ಇರುವುದಿಲ್ಲ. ನಾಲ್ಕು ಬಗೆಗಳಲ್ಲಿ ಆತನ ಈ ಅಸ್ತಿತ್ವವನ್ನ, ಆತನ ಒಂದು ಮೇಲ್ಮೈಯನ್ನ ಗುರುತಿಸಿಕೊಳ್ಳಬಹುದಾಗಿದೆ. ಮೊದಲನೆಯದು, ಅವರು ಸೂರ್ಯನ ಕಿರಣಗಳನ್ನು ಸ್ವೀಕರಿಸಿ ತೃಪ್ತನಾಗುವ ಸತ್ವದಂತೆ ತಾನು ಅರ್ಜಿಸಿರುವ ಸಾಧನೆಯ ಬಗ್ಗೆ ತೃಪ್ತಿಯನ್ನು ಹೊಂದಿರುತ್ತಾರೆ. ಎರಡನೆಯದಾಗಿ, ಬಿಸಿಯಾದ ಕಾವಲಿಯ ಮೇಲೆ ಬಿಟ್ಟ ನೀರಿನಂತೆ, ಅಂದರೆ ತನ್ನಲ್ಲಿ ಬರುವ ಒಂದು ಸಮಸ್ತರನ್ನು ತನ್ನೊಳಗೆ ಒಳಗಿಸಿಕೊಳ್ಳುತ್ತಾನೆ. ಅವನಿಗೆ ತನ್ನವರು ಪರರು ಎಂಬ ಭೇದವೇ ಇರುವುದಿಲ್ಲ. ಇನ್ನು ಮೂರನೆಯದಾಗಿ, ಕುರುಡನ ಕಾವ್ಯದಂತೆ ಎಲ್ಲಿಯೂ ನ್ಯೂನತೆಗಳನ್ನು ಗುರುತಿಸದೆ ಎಲ್ಲೆಲ್ಲಿಯೂ ಆತ ಸೌಂದರ್ಯವನ್ನೇ ಒಳಿತನ್ನೇ ಕಾಣುತ್ತಾನೆ. ಇನ್ನು ನಾಲ್ಕನೆಯದಾಗಿ, ಜಾಣನ ಚೆಲುವಿನಂತೆ ಎಲ್ಲವೂ ನೈತಿಕವಾಗಿದ್ದು ಆತ್ಮವಿಶ್ವಾಸದಿಂದ ಕೂಡಿಕೊಂಡಿರುತ್ತದೆ. ಇನ್ನು ಕೈಗೊಳ್ಳುವ ಪ್ರತಿಯೊಂದು ಕ್ರಿಯೆಯಲ್ಲೂ ಕೂಡ ಪರಿಪೂರ್ಣತೆ ಇರುತ್ತದೆ. ಇಂತಹ ಗುಣಗಳನ್ನ, ಇಂತಹ ಒಂದು ಲಕ್ಷಣಗಳನ್ನ ಮೈಗೂಡಿಸಿಕೊಂಡು ಯಾವುದೇ ಕ್ಷುಲ್ಲಕವಾದುದನ್ನು ತನ್ನಲ್ಲಿ ಇರಗೊಡದೆ ಅಥವಾ ಪ್ರದರ್ಶಿಸದೆ ದೃಢತೆಯಿಂದ ಬದುಕುವವನ ಪಾದಗಳಿಗೆ ನಾನು ನಮಸ್ಕರಿಸುತ್ತಾನೆ ಎನ್ನುತ್ತಾರೆ ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯನ ಕಾಲದಲ್ಲಿ ವಿವಿಧ ರೀತಿಯಲ್ಲಿ ಜನರನ್ನ ವಂಚಿಸುತ್ತಾ ತಾವು ಮೇಧಾವಿಗಳು, ಭಕ್ತರು, ಶರಣರು, ಪ್ರಾಣಲಿಂಗಿಗಳು, ಪ್ರಸಾದಿಗಳೆಂದು ಹೇಳಿಕೊಂಡರು. ಅನ್ಯರಿಂದ ಎಷ್ಟು ಸಾಧ್ಯವೋ ಅಷ್ಟನ್ನ ಪಡೆದುಕೊಳ್ಳುವ ಸ್ವಾರ್ಥಿಗಳ ಹಾವಳಿ ಮಿತಿಮೀರಿತ್ತು ಎಂದೆನಿಸುತ್ತದೆ. ಒಂದು ಕಡೆ ಯಾವ ಸಾಧನೆ ಅನುಷ್ಠಾನಗಳಿಲ್ಲದೆ, ಇನ್ನೊಂದು ಕಡೆ ಧಾರ್ಮಿಕತೆಗೆ ವಿರುದ್ಧವಾಗಿ ನಡೆದುಕೊಳ್ಳುತ್ತಾ, ಇನ್ನೊಂದು ಕಡೆಗೆ ಜನರನ್ನ ಬಗೆ ಬಗೆಯಲ್ಲಿ ನಂಬಿಸುತ್ತಾ ಅವರನ್ನು ಮೂರ್ಖರನ್ನಾಗಿ ಮಾಡುತ್ತಿದ್ದಾರೆಂದು ತೋರುತ್ತದೆ. ಅದಕ್ಕಾಗಿಯೇ ಅಂಬಿಗರ ಚೌಡಯ್ಯ ಸಾಧಕರ ಮತ್ತು ಪರಿಪೂರ್ಣ ವ್ಯಕ್ತಿಗಳನ್ನ ಲಕ್ಷಣಗಳನ್ನು ಉಲ್ಲೇಖಿಸಿ ತಾನು ಅಂತಹವರಿಗೆ ಮಾತ್ರ ಎರಗುತ್ತೇನೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಇಂದಿನ ಕಾಲದಂತೂ ಏನೂ ಸಾಧಿಸದೆ, ಮನಸ್ಸು ದೇಹಗಳನ್ನು ಶುದ್ಧವಾಗಿಟ್ಟುಕೊಳ್ಳದೆ, ಯಾವ ಕೆಲಸವನ್ನು ಕೂಡ ಮಾಡದೆ ಅಥವಾ ಹಿಡಿದ ಕೆಲಸವನ್ನು ಪ್ರಾಮಾಣಿಕವಾಗಿ ಎಂದೂ ಮಾಡದೆ ಅನ್ಯರನ್ನ ಕೊಳ್ಳೆ ಒಡೆಯುವ ನಯ ವಂಚನೆಯಿಂದ ಇಷ್ಟ ಬಂದಂತೆ ಬದುಕುವ ಪ್ರವೃತ್ತಿ ಹಾಗೂ ಹತ್ತಾರು ವಿವಿಧಗಳಿಂದ ಇತರರಿಗೆ ಮೋಸ ಮಾಡಿ ತಾವೇ ಮೆರೆಯುವ ಸಾಧಕರನ್ನ ಮಟ್ಟ ಹಾಕುವ ಇಂತಹ ಒಂದು ಎಡಬಿಡಂಗಿ ವ್ಯಕ್ತಿಗಳಿಂದಲೇ ಈ ಸಮಾಜ ತುಂಬಿ ತುಳುಕುತ್ತಿದೆ. ಇಂತಹವರ ಮಧ್ಯೆ ನಿಜವಾದ ಸಾಧಕರನ್ನ ಗುರುತಿಸಿ ಕಾಲಿಗೆರಗುವುದಕ್ಕೆ ಸಾಧ್ಯವೇ ಎಂಬ ಒಂದು ದೊಡ್ಡ ಸವಾಲು ಈಗ ನಮ್ಮ ಮುಂದಿದೆ. ಹಾಗಾಗಿ ಅಂಬಿಗರ ಚೌಡಯ್ಯನವರು ಮಾತುಗಳು, ಅಂದು ಹೇಳಿದ ಮಾತುಗಳು ಇಂದಿಗೂ ಕೂಡ ಪ್ರಸ್ತುತವೆನಿಸುತ್ತದೆ. ಮತ್ತೊಮ್ಮೆ ಈ ವಚನವನ್ನ ಓದೋದಾದ್ರೆ, ಅರಿವಿನರಿದಲ್ಲಿ ತಾನೆನ್ನದೆ ಇದಿರೆನ್ನದೆ ಮತ್ತೇನೆನ್ನುವ ಸಂಪಾದಿಸದೆ ಅರುಣನ ಕಿರಣದಲ್ಲಿ ಅರತ ಸಾರದಂತೆ ಕಾದ ಹೆಂಚಿನ ಮೇಲೆ ಬಿಟ್ಟ ನೀರಿನಂತೆ ಬದಿರನ ಕಾವ್ಯದಂತೆ ಚದುರನ ಒಳ್ಪಿನಂತೆ ತಲೆದೋರದೆ ನಿಂದಾತ ನಡಿಗೆ ಎರಗುನೆಂದಾತ ಅಂಬಿಗರ ಚೌಡಯ್ಯ. ಚೌಡಯ್ಯನವರು ತುಂಬಿದ ದೋಣಿಯಲ್ಲಿ ದೋಣಿಗೆ ಹುಟ್ಟು ಹಾಕುವ ಅಂಬಿಗ ಮಾತ್ರನಲ್ಲದೆ ಭವಸಾಗರವೆಂಬ ಈ ಸಂಸಾರದ ವಾರಿಧಿಯನ್ನ ಅರಿವೆಂಬ ಹುಟ್ಟು ಹಾಕಿ ದಾಟಿಸುವ ಕೌಶಲ್ಯವುಳ್ಳವರು ಕೂಡ ಹೌದು. ಅಪಾರ ಅನುಭವ ಅನುಭವದ ಅಮೃತವನ್ನ ಚಾಟಿ ಏಟಿನೊಂದಿಗೆ ಕೊಟ್ಟು ಹೊಡೆದೆಬ್ಬಿಸುತ್ತಾರೆ. ಅವರದು ಚುಚ್ಚು ಮಾತಿನ ಬಿಚ್ಚು ಹೃದಯದ ಕೆಚ್ಚಿನ ಅಮರ ವಚನಗಳು ಸಜ್ಜೆಯಂತಿವೆ. ನುಡಿದಂತೆ ನಡೆದ ನಡೆದಂತೆ ನುಡಿದ ಧೀರ ವೀರ ಶರಣ ಸಮಾಜದ ವಿಮರ್ಶೆ, ವ್ಯಕ್ತಿ ಟೀಕೆ, ಮೂಢನಂಬಿಕೆಗಳನ್ನು ತೆಗಳಿ ಅವುಗಳನ್ನು ಬೆರಳು ಮಾಡಿ ತೋರಿಸಿ ತಾನು ಶುದ್ಧನಾಗಿ ಸಿದ್ಧ ಶುದ್ಧನಾಗಿ ಬಾಳ ಬೆಳಗಿಸಿಕೊಂಡ ಶರಣ ಅಂಬಿಗರ ಚೌಡಯ್ಯ. ಇವರ ವಚನಗಳು ಅದರಕ್ಕೆ ಕಹಿಯಾದರೆ ಉದರಕ್ಕೆ ಸಿಹಿ. ನುಡಿದರೆ ಏಟೊಂದು ತುಂಡೆರಡು ಇಚ್ಛಾಮರಣ ಶಕ್ತಿಯುಳ್ಳ ಅಂಬಿಗರ ಚೌಡಯ್ಯ ಶತಾಯುಷಿಗಳಾಗಿದ್ದು ಕೊನೆಯ ದಿನಗಳಲ್ಲಿ ಶಿವಾನುಭವ ಚಿಂತೆಯನ್ನ ಗೈತಾ ಗುರುನಾಮಸ್ಮರಣೆಯೊಂದಿಗೆ ತುಂಗಭದ್ರಾ ನದಿಯ ತೀರದಲ್ಲಿ ಗಂಗೆಯ ಮಡಿಲಿನಲ್ಲಿ ಬಯಲಿನಲ್ಲಿ ಬಯಲಾಗ್ತದೆ. ನದಿ ತೀರದಲ್ಲಿ ಇವರ ಒಂದು ಐಕ್ಯ ಮಂಟಪವಿದೆ. ಪಕ್ಕದಲ್ಲಿ ನರಸೀಪುರದಲ್ಲಿ ನಿಜ ಶರಣ ಶ್ರೀ ಅಂಬಿಗರ ಚೌಡಯ್ಯನವರ ಗುರುಪೀಠವಿದೆ. ಎಲ್ಲ ಶರಣರಿಗೂ ಶರಣು ಶರಣಾರ್ಥಿಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.